Hi, hello, welcome back to Shreesha Family YouTube channel. ನೋಡಿ ನನ್ನ ಗಿಡ ಹೇಗಾಗಿದೆ ಅಂತೇಳಿ. ಚಿಗುರು ಬಂದಿದೆ ಗಿಡ, ಚಿಗುರು ಬಂದಿದೆ, ಕಟ್ ಮಾಡಿದೆಲ್ಲ ಚಿಗುರು ಬಂದಿದೆ. ಬಟ್ ಏನು ಗೊತ್ತಾ, ಎಲ್ಲರಿಗೆ ಇರುವಂಥ ಸಮಸ್ಯೆ, ನನಗೆ ಇವಾಗಲೇ ಸಾಧಾರಣ ಕಮೆಂಟ್ ಬರಲಿಕ್ಕೆ ಶುರುವಾಗಿದೆ. ಗಿಡದ ಈ ಯೆಲ್ಲೋ ಕಲರ್ ಬರ್ತದಲ್ಲ ಮೇಡಮ್, ಏನು ಮಾಡೋದು ಅಂತೇಳಿ. ನಿಮಗೆ ಕಾಣ್ತದೇನೋ ಗೊತ್ತಿಲ್ಲ ನೋಡಿ. ಇದು ಇವಾಗ ಹಸಿರು ಹಸಿರಾಗಿ ಉಂಟು, ಪರವಾಗಿಲ್ಲ. ಕೆಲವು ಗಿಡ ಉಂಟು ಇದರಲ್ಲಿ ನೋಡಿ. ಇದೆಲ್ಲ ಈ ಗಿಡವನ್ನು ನೋಡಿ, ಫುಲ್ ಯೆಲ್ಲೋ ಕಲರ್ ಬಂದಿದೆ. ಯಾಕೆ ಬಂದಿದೆ ಗೊತ್ತಾ? ಇದರಲ್ಲಿ ತೀರ ಗೊಬ್ಬರ ಇಲ್ಲ ಆಯಿತಾ. ಇದಕ್ಕೆ ಬೇರೆ ಏನು ಕಾಯಿಲೆ ಏನಲ್ಲ, ಗೊಬ್ಬರದ ಅಂಶ ಒಂದಿಷ್ಟು ಇಲ್ಲ, ಎಲ್ಲ ಡೈಲ್ಯೂಟ್ ಆಗಿ ಹೋಗಿದೆ ನೋಡಿ. ಮೊನ್ನೆ ಹಾಕಿದ್ದೇನೆ ನಾನು ಸ್ಪ್ರೇ, ಇದು ಇದ್ದ ಪೌಡರನ್ನೆಲ್ಲ ಬುಡಕ್ಕೆ ಹಾಕಿದ್ದೇನೆ ನೋಡಿ. ಇದೆಲ್ಲ ನೋಡಿ, ಚುಕ್ಕಿ ರೋಗ ಮತ್ತು ಯೆಲ್ಲೋ ಕಲರ್ ಆಗಲಿಕ್ಕೆ ಇದೆಲ್ಲ ಶುರುವಾಯಿತು ನೋಡಿ. ಇದಕ್ಕೆ ಇದು ಕಾಯಿಲೆ ಅಲ್ಲ ನನ್ನ ಪ್ರಕಾರ ಅದು ಕಾಯಿಲೆ ಅಲ್ಲ. ಇದಕ್ಕೆ ನಾನು ಯಾವುದೇ ರೀತಿಯ ಮೆಡಿಸಿನನ್ನು ನಾನು ಹಾಕುವುದಿಲ್ಲ. ಇದು ಸಮಸ್ಯೆಯಾಗಿ ತಗೊಳ್ಬೇಡಿ ನೀವು. ಯಾಕೆಂತ ಹೇಳಿದರೆ ಇದು ಸರ್ವೇ ಸಾಮಾನ್ಯವಾಗಿ ಈ ಟೈಮಲ್ಲಿ ಅಂದರೆ ಮಳೆ ಬರುವಾಗ ಹೀಗೆಲ್ಲ ಬರ್ತದೆ ನೋಡಿ. ಚುಕ್ಕಿ ರೋಗ, ಇದೆಲ್ಲ ಚುಕ್ಕಿ ರೋಗ ಅಂತೆಲ್ಲ ಬರ್ತಲ್ಲ ನೋಡಿ. ಇದಕ್ಕೆಲ್ಲ ನಾನು ಸ್ಪ್ರೇಯನ್ನು ಹಾಕುವುದಿಲ್ಲ, ನನಗೆ ಅದು ದೊಡ್ಡ ರಿಸಲ್ಟ್ ಏನು ಕೊಡ್ತಿಲ್ಲ ಆಯಿತಾ. ಕಂಪ್ಲೀಟಾಗಿ ಚುಕ್ಕಿ ರೋಗ ಎಲ್ಲ ಹೋಗ್ತದೆ ಅಂತ ನನಗೆ ತೋರುವುದಿಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಅದಕ್ಕೋಸ್ಕರ ಅಂತೇಳಿ ಯಾವುದೇ ಮೆಡಿಸಿನನ್ನು ಸ್ಪ್ರೇ ಮಾಡೋದಿಲ್ಲ. ಇದಕ್ಕೆ ಹಾಕುವಂಥದ್ದು ಗೊಬ್ಬರ ಅಷ್ಟೇ. ಇನ್ನು ನಾನು ನಿಮ್ಮಲ್ಲಿ ಹೆಲ್ಪ್ ಕೇಳ್ತಿದ್ದೇನೆ, ಹೂ ಆಗಲಿಕ್ಕೆ ಏನು ಮಾಡಬೇಕು ಅಂತ. ಅಂದರೆ ಎಲ್ಲರೂ ಕೇಳ್ತಾರೆ ಹೂ ಆಗಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ. ನನಗೆ ಸಾಧಾರಣ ಹೇಳಬೇಕು ಅಂತ ಹೇಳಿದರೆ ಈ ಮಳೆ ಬರುವ ಟೈಮಲ್ಲಿ ಹೂ ಆಗಲಿಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ನಾನು ಹಾಕಲಿಕ್ಕೆ ಇಪ್ಸಮ್ ಸಾಲ್ಟ್ ಹಾಕ್ತೇನೆ, ಸೂಡೋಮೋನಾಸ್ ಹಾಕ್ತೇನೆ, ಮೋದಿ ಕೇರ್ನ ಸ್ಪ್ರೇ ಹಾಕ್ತೇನೆ. ಇದೆಲ್ಲ ಹಾಕಿದ ಕಾರಣ ಗಿಡ ಚೆನ್ನಾಗಿರ್ತದೆ ಆಯಿತಾ. ಗಿಡಕ್ಕೆ ಒಂದು ಏನು ಪೌಷ್ಟಿಕಾಂಶ ಸಿಗ್ತದೆ, ನಾವು ಅದಕ್ಕೆ ಕೊಡಬೇಕಲ್ವಾ. ಈ ಮಳೆ ಬರ್ತದೆ, ಇದರಲ್ಲಿ ಹೂವಾಗುದಿಲ್ಲ ಅಂತೇಳಿ ನಾವು ಅದನ್ನು ತೀರ ಬಿಡಬಾರ್ದು, ಅದರ ಮೇಂಟೆನೆನ್ಸ್ ಮಾಡಬೇಕು. ಕೆಲವೊಂದು ಸಲ ಹೂ ಆಗ್ತದೆ, ಆಗೋದಿಲ್ಲ ಅಂತಲ್ಲ. ನೋಡಿ ಅಲ್ಲೆಲ್ಲ ಲಾಸ್ಟ್ ಟೈಮ್ ಟ್ರಿಮ್ ಮಾಡಿದ್ದು, ಇವಾಗ ಚಿಗುರು ಬರ್ತಾ ಉಂಟಷ್ಟೇ. ಇಲ್ಲೆಲ್ಲ ಚಿಗುರು ಬಂದಿದೆ ಇವಾಗ. ಇದು ಚಿಗುರು ಬಂದರೂ ಸಹ ಇದು ಮೊಗ್ಗಾಗುವ ಲಕ್ಷಣ ಅಲ್ಲ. ಕಳೆದ ವರ್ಷ ಅಲ್ಲ, ಅದಕ್ಕಿಂತ ಮೊದಲಿನ ವರ್ಷ ಇದೇ ಥರ ಒಳ್ಳೆ ಚಿಗುರಿತ್ತು. ನನಗೆ ಮನಸ್ಸಲ್ಲಾಗ್ತಿತ್ತು ಈ ಸಲ ನನಗೆ ಮಳೆ ಬರುವಾಗ ಒಳ್ಳೆ ರಿಸಲ್ಟ್ ಸಿಗ್ಬೋದು ಹೇಳಿ. ಬಟ್ ಇಲ್ಲ, ಇದು ಚಿಗುರಿ ಬಂದು ಒಂದು ಲೀಫ್ ಎಲ್ಲ ದೊಡ್ಡದಾಗುವಾಗ ಸೇಮ್ ಅಂದರೆ ಇದೇ ಥರ ಹೀಗೆ ಆಗ್ತದೆ ನೋಡಿ. ಗಿಡ ಎಲ್ಲ ಹಾಗೆ ಸ್ಟ್ರಕ್ ಆಗ್ತದೆ, ಹೂವಾಗುದಿಲ್ಲ, ಅಲ್ಲಿಗೆ ಸ್ಟಾಪ್ ಆಗ್ತದೆ ನೋಡಿ. ಕಾಣ್ತದೆ ನಮಗೆ ಇದೆಲ್ಲ ಹಸಿರು ಹಸಿರಾಗಿ ಉಂಟು. ಯಾಕೆ ಮೊಗ್ಗು ಬರುವುದಿಲ್ಲ ಇದರಲ್ಲಿ? ಇದರಲ್ಲಿ ಮೊಗ್ಗು ಬರುವುದಿಲ್ಲ, ಅದು ಹಾಗೆ. ಮತ್ತೊಂದು ಮೊಗ್ಗು ಬಂದರೆ ಅದು ಕೊಳೆತೋಗ್ತದೆ. ಆ ಥರದ ಸಮಸ್ಯೆ ಎಲ್ಲ ಬರ್ತದೆ, ತುಂಬ ಬರ್ತದೆ. ನನ್ನ ಗಿಡ ಇನ್ನೂ ತೋರಿಸ್ತೇನೆ ನಾನು ನೋಡಿ ಇಲ್ಲಿ. ಇದು ನಾನು ಫಸ್ಟಿಗೆ ಕಟ್ ಮಾಡಿ ಚಿಗುರಿ ಬಂದ ನಂತರ ಇವಾಗ ನಾನು ಮಾಡೋದು ಬೇಡ ಅಂತ ಹೇಳಿ ಬಿಟ್ಟದ್ದು. ಒಂದು ತಿಂಗಳದಷ್ಟೇ ಕಟ್ ಮಾಡಿ ಮೇಲಿಂದ ಮೇಲೆ ನೋಡಿ ಗಿಡ ನೋಡಿ ಹೇಗಾಗಿದೆ ಅಂತೇಳಿ. ಮಳೆ ಬರುವಾಗ ಇಷ್ಟೇ ಇದರ ಆಯುಷ್ ಅಂತ ಹೇಳಿದರೆ ಇಷ್ಟೇ ನೋಡಿ. ಕಾಣಲಿಕ್ಕೆ ಹಸಿರು ಹಸಿರಾಗಿ ಉಂಟು, ಬಟ್ ಪ್ರಯೋಜನ ಇಲ್ಲ.
ಸೊ ಅದೊಂದಾಯಿತು ನೋಡಿ. ಇದು ಕಂಪ್ಲೀಟ್ ಯೆಲ್ಲೋ ಕಲರ್ ಇದ್ದ ಗಿಡ ಕಂಪ್ಲೀಟ್ ಯೆಲ್ಲೋ ಕಲರ್ ಆಗಿತ್ತು. ಆಟೋಮೆಟಿಕ್ಕಾಗಿ ಅದೇ ತನ್ನಿಂತಾನೆ ಸರಿಯಾಯಿತು. ಸೊ ಅದಕ್ಕೆ ಹೇಳೋದು ನಾವು ಇದಕ್ಕೆ ಎಲ್ಲದಕ್ಕೂ ಸ್ಪ್ರೇ ಮೆಡಿಸಿನ್ ಎಲ್ಲ ಹಾಕಬೇಕು ಅಂತಿಲ್ಲ. ಇದು ಸಹ ಹಾಗೆ ಎಲ್ಲೋ ಎಲ್ಲೋ ಆಗಿತ್ತು ಗಿಡ ಎಲ್ಲ, ಅಷ್ಟು ಚೆನ್ನಾಗಿರಲಿಲ್ಲ. ಬಟ್ ಗಿಡ ಎಲ್ಲ ತುಂಬ ಚೆನ್ನಾಗಿ ಗ್ರೀನ್ ಆಗಿ ಬಂದಿದೆ ನೋಡಿ. ಇವಾಗ ಗ್ರೀನ್ ಆಗಿದೆ ನೋಡಿ ಇದು ಸಹ. ಇದಕ್ಕೆ ನೋಡಿ ನಾನು ಆವತ್ತು ಒಂದು ಏನು ತರಗಿರೆಲ್ಲ ಹಾಕಿ ಒಂದು ಬೆಂಕಿ ಕೊಟ್ಟು ಒಂದು ವಿಡಿಯೋ ಮಾಡಿದ್ದೆ ನಾನು ಚಿಗುರು ಬರಿಸ್ಲಿಕ್ಕೋಸ್ಕರ. ನೋಡಿ ಚಿಗುರು ಬಂದಿದೆ. ಬಟ್ ಏನು ಗೊತ್ತಾ, ಅದರ ಕಾಯಿಲೆ ಸಹ ಹಾಗೆ ಎಲ್ಲ ಕಂಪ್ಲೀಟ್ ಹೋಗಿ ಇವಾಗ ಒಂದು ಸ್ಟೇಜಿಗೆ ಬಂದಿದೆ. ಚೆನ್ನಾಗಿ ಬರ್ಬೋದು ಅಂತ ಭಾವಿಸ್ತೇನೆ ನಾನು. ಸೊ ಹಾಗಿದ್ದರೆ ನಾನು ಇವತ್ತು ವಿಡಿಯೋ ಮಾಡಿದ್ದು ಯಾಕೆ ಗೊತ್ತಾ, ನನಗೆ ಸಹ ಏನಾದರೂ ಟಿಪ್ ಇದ್ದರೆ ಹೇಳಿ ಆಯಿತಾ. ಮಲ್ಲಿಗೆ ಆಗಲಿಕ್ಕೆ ಏನಾದರೂ ಟಿಪ್ ಉಂಟಾದರೆ ಹೇಳಿ, ನಾನು ಸಹ ಆ ಥರ ಟ್ರೈ ಮಾಡ್ತೇನೆ. ಟ್ರೈ ಮಾಡಿ ರಿಸಲ್ಟ್ ಬಂದರೆ ನಾನು ಬಾಕಿ ಉಳಿದಂತಹ ನನ್ನ ವ್ಯೂವರ್ಸಿಗೆಲ್ಲ ಹೇಳ್ತೇನೆ ಆಯಿತಾ. ಅಂದರೆ ಎಲ್ಲ ನನಗೆ ಗೊತ್ತಿರೋದಿಲ್ಲಲ್ಲ, ಕೆಲವೊಂದು ವಿಷಯವನ್ನು ಬೇರೆಯವರಲ್ಲಿ ಕೇಳಿ ತಿಳ್ಕೊಳ್ಬೇಕಾಗ್ತದೆ. ನನಗೆ ಗೊತ್ತಿರೋ ವಿಷಯವನ್ನು ನಾನು ಶೇರ್ ಮಾಡ್ತೇನೆ ಅಷ್ಟೇ. ಇವಾಗ ನಾನು ನಿಮಗೆ ಕೇಳ್ತಿದ್ದೇನೆ, ಏನಾದರೂ ಟಿಪ್ ಇದ್ದರೆ ಹೇಳಿ ಮಲ್ಲಿಗೆ ಆಗಲಿಕ್ಕೆ ಆಯಿತಾ. ಯಾಕೆಂತ ಹೇಳಿದರೆ ನೆಕ್ಸ್ಟ್ ಇನ್ನು ಬರುವಂಥದ್ದು ಒಳ್ಳೆಯ ರೇಟ್, ಮತ್ತೊಂದು ರೇಟ್ ಬರುವುದೇ ಅದಕ್ಕೋಸ್ಕರ. ಮಲ್ಲಿಗೆಗೆ ಎಲ್ಲಿ ಸಹ ಇರುವುದಿಲ್ಲ, ಆಗ ಆಟೋಮೆಟಿಕ್ಕಾಗಿ ರೇಟ್ ಜಾಸ್ತಿ ಆಗ್ತದೆ. ಅದರ ಅರ್ಥ ನಮಗೆ ಯಾರಿಗೂ ಸಹ ಮಲ್ಲಿಗೆ ಇಲ್ಲ ಅಂತ ಅರ್ಥ. ಮತ್ತು ಮಲ್ಲಿಗೆ ಆ ಸೀಸನಲ್ಲಿ ಮಲ್ಲಿಗೆ ಎಲ್ಲರಿಗೂ ಸಹ ಆಗ್ತಿದ್ರೆ, ಆ ಥರ ಮೆಡಿಸಿನ್ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಎಲ್ಲರೂ ಯೂಸ್ ಮಾಡ್ತಾರೆ. ಯಾವುದನ್ನು ಹಾಕಿದರೂ ಸಹ ಅಷ್ಟೇ. ಮತ್ತು ಸೋಲಾರಿನ ಅಡಿಯಲ್ಲಿ ಇಟ್ಟರೆ ಗಿಡ ಸೇಫ್ ಆಗಿರ್ತದೆ. ಗಿಡಕ್ಕೆ ಈ ಥರ ಒಂದು ಹಳದಿ ರೋಗ ಆ ಥರ ಎಲ್ಲ ಏನು ಬರೋದಿಲ್ಲ, ಗಿಡ ಸೇಫ್ ಆಗಿರ್ತದೆ. ಬಟ್ ಹೂವು ಆಗ್ತದೆ ಅಂತ ನನಗೆ ತೋರುದಿಲ್ಲ, ಆ ಥರ ಆಗಲಿಕ್ಕೆ ಚಾನ್ಸ್ ಕಡಿಮೆನೇ, ಆಗಲಿಕ್ಕಿಲ್ಲ. ಅದಕ್ಕೆ ಹೆವಿ ಬಿಸಿಲು ಬೇಕಾಗ್ತದೆ. ಸೋಲಾರ್ ಅಡಿಯಲ್ಲಿ ಇಟ್ಟರೂ ಸಹ ಮಳೆ ಬರುವಾಗ ಬಿಸಿಲು ಬರುವುದಿಲ್ಲಲ್ಲ, ಸೊ ಹಾಗಾಗಿ ಗಿಡ ಏನಾಗಲಿಕ್ಕಿಲ್ಲ. ಮತ್ತೊಂದು ಕವರಿಂಗ್ ಮಾಡ್ಬೋದು. ಕವರಿಂಗ್ ಮಾಡಲಿಕ್ಕೆ ನನಗಂತೂ ತುಂಬ ಕಷ್ಟ ಆಗ್ತದೆ. ಇವಾಗ ಮಾಡಬೇಕು ಅಂತಿದ್ದೆ ಈ ಸಲ ಮಾಡುವ ಅಂತೇಳಿ, ಬಟ್ ಯಾಕೋ ಗೊಬ್ಬರನೇ ಹಾಕುದಿಲ್ಲ ಅಂತೇಳಿ ಬಿಟ್ಟೆ ನಾನು. ಮೊನ್ನೆ ಇಪ್ಸಮ್ ಸಾಲ್ಟ್ ಉಳ್ದಿತ್ತು, ಮತ್ತು ಸೂಡೋಮೋನಸ್ ಇತ್ತು, ಅದನ್ನೆಲ್ಲ ಹಾಕಿದ್ದೇನೆ. ಬುಡಕ್ಕೆ ಹಾಕಿದ್ದು ನಾನು, ಸ್ಪ್ರೇ ಮಾಡಿದಲ್ಲ, ಬುಡಕ್ಕೆ ಹಾಕಿದ್ದು. ಎಷ್ಟು ml ಏನು ಇತ್ತ ಎಂತ ನೋಡಲಿಲ್ಲ, ಎಲ್ಲ ಬುಡಕ್ಕೆ ಹಾಕಿಬಿಟ್ಟೆ. ಮಳೆನೂ ಬಂತು, ಅದೆಲ್ಲ ಹೋಯಿತು ಸಹ. ಆದರೆ ಸ್ವಲ್ಪ ಆದ್ರೂ ಈ ಗಿಡಕ್ಕೆ ಸಿಕ್ಕಿರ್ಬೋದು. ಸೊ ಹಾಗಾಗಿ ಆ ಥರ ಎಲ್ಲ ಮಾಡಿದ್ದೇನೆ. ನನಗೆ ಹೂ ಬೇಡ, ಗಿಡ ಚೆನ್ನಾಗಿದ್ರೆ ಸಾಕು. ಗಿಡಕ್ಕೆ ಏನು ಹಾಕಲಿಲ್ಲ ಅಂತ ಹೇಳಿದ್ರೆ ತುಂಬ ಬೇಜಾರಾಗ್ತದೆ. ಸೊ ಹೂ ಆಗಬೇಕು ಅಂತ ಎಕ್ಸ್ಪೆಕ್ಟೇಷನ್ ನನಗಿಲ್ಲ ಈ ಟೈಮಲ್ಲಿ. ಇರಲಿ, ಪರವಾಗಿಲ್ಲ, ಹೇಗಿರಲಿ, ನೆಕ್ಸ್ಟ್ ಒಳ್ಳೆ ರಿಸಲ್ಟ್ ಕೊಟ್ಟರೆ ಸಾಕು. ಹಾಗಾಗಿ ಗಿಡವನ್ನು ಟ್ರಿಮ್ ಮಾಡಿ ಸ್ವಲ್ಪ ಇದ್ದಂತಹ ಫರ್ಟಿಲೈಸರ್ನೆಲ್ಲ ಹಾಕಿ ಇಟ್ಟಿದ್ದೇನೆ. ದೇವ್ರ ದಯೆಯಿಂದ ಗಿಡ ಚೆನ್ನಾಗಿದೆ, ಸಾಕು. ಇನ್ನು ಕಡಲೆ ಹಿಂಡಿಯನ್ನು ಮೊನ್ನೆ ಹಾಕಬೇಕು ಅಂತ ಭಾವಿಸಿದೆ, ಅವತ್ತು ಜೋರು ಮಳೆ ಬಂತು, ಮರುದಿವಸ ಸಹ ಜೋರು ಮಳೆ. ಸೊ ಅದನ್ನು ಹಾಕಲಿಲ್ಲ, ಹಾಗೆ ಇಟ್ಟಿದ್ದೀನಿ, ಹಾಕುವುದಿಲ್ಲ. ಇನ್ನು ಎಷ್ಟಾದರೂ ಸಹ ಮಳೆ ಬರುವ ಒಂದು ಟೈಮೇ, ಇನ್ನು ಕಡಲೆ ಹಿಂಡಿ ಇದನ್ನೆಲ್ಲ ಹಾಕುವುದೇ ಇಲ್ಲ. ನೆಕ್ಸ್ಟ್ ಬಿಸಿಲು ಬರಲಿ, ಬಿಸಿಲು ಬರುವಾಗ ಹಾಕು ಅಂತ ಹೇಳಿ ಇಟ್ಟಿದ್ದೇನೆ. ಸೊ ಹಾಗಿದ್ರೆ ಏನಾದರೂ ಟಿಪ್ ಇದ್ದರೆ ನನಗೆ ಹೇಳಿ ದಯವಿಟ್ಟು, ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಹೇಳ್ತೇನೆ ನಿಮಗೆ, ಆಯಿತಾ? ಸೊ ಹಾಗಿದ್ರೆ ಬಾಯ್.